ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ಇತ್ತು, ಅದನ್ನು ಕನ್ಕಸೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸಿ ಸುಬ್ಬುನು ರಕ್ಷಿ ಅಂತೂ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದ್ದಾರೆ ಇವತ್ತು. ಶನಿವಾರ ಅಲ್ವಾ, ಆಫ್ಟೆಗೆ ಬಂದ ರಕ್ಷಿ. ಸ್ವಲ್ಪ ತುಪ್ಪ ಇತ್ತು, ಕನ್ಕಸೋಣ ಅಂತ ಹೇಳ್ಬಿಟ್ಟು ಬೆಣ್ಣೆನ ಕನ್ಕಸೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೇನು ರೆಡಿ ಮಾಡ್ಕೊಂಡಿಲ್ಲ. ತುಪ್ಪಕ್ಕೆ ಮೆಂತ್ಯ ಇದನ್ನೆಲ್ಲ ಹುರಿದಾಕಿ ಕನ್ಕಿಸಿದ್ರೆ ತುಪ್ಪ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ thanks ಅಂತ ಹೇಳ್ತೇನೆ. ಇದೇ ರೀತಿ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಚಾನಲ್ನ ಅಲ್ಲ, ನನ್ನ ಚಾನಲ್ನ ಅಂತ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕಿಲ್ಲ, ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಬೇಕು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ರಕ್ಷಿನ ಸಾಯಂಕಾಲದ ಮೇಲೆ ಅಲ್ವಾ ರಕ್ಷಿ ಟ್ಯೂಷನ್ಗೆ ಹೋಗೋದು. ಸ್ವಲ್ಪ ತುಪ್ಪ ಎಲ್ಲ ಕನ್ಕಿಸಿಡಬೇಕು, ಮತ್ತು ಮೊಳಕೆ ಕಟ್ಟೋದಕ್ಕೆ ಕಾಳುಗಳನ್ನೆಲ್ಲ ನೆನೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲಸ ಎಲ್ಲ ಆಗಿದೆ. ಇವಾಗ ತುಪ್ಪ ಕನ್ಕಿಸೋದಕ್ಕೆ ಫಸ್ಟು ರೆಡಿ ಮಾಡ್ಕೊಬಿಡೋಣ. ತುಪ್ಪ ಕನ್ಕಿಸಿ ಒಂದು ಕಡೆ ಇಟ್ಬಿಟ್ಟು ಆಮೇಲೆ ಮೊಳಕೆ ಕಟ್ಟೋದಕ್ಕೆ ಕಾಳುಗಳನ್ನೆಲ್ಲ ನೆನೆ ಹಾಕಬೇಕು. ಆ ತುಪ್ಪ ಕನ್ಕಿಸ್ಬೇಕಾದ್ರೆ ಅದ್ರ ಹತ್ರನೇ ಇದ್ದು ಆದಷ್ಟು ಹುಷಾರಾಗಿ ಕೇರ್ಫುಲ್ಲಾಗಿ ತುಪ್ಪ ಕಾಯಿಸಿ. ಇಲ್ಲಾಂದರೆ ಏನಾಗ್ಬಿಡುತ್ತೆ ಅಂದರೆ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸ್ತಾ ಇರ್ತಾರಲ್ಲ, ಇನ್ನೇನು ಹಿಂಗೆ ನಿಂತಿರ್ತೀವಿ, ಅದು ಹಾಲು ಉಕ್ಕದೆಲ್ಲ ನಾವು ಹಿಂಗೆ ತಿರುಗಿ ಹಿಂಗೆ ತಿರುಗಷ್ಟಲ್ಲಿ ಹಾಲು ಉಕ್ಬಿಟ್ಟಿರುತ್ತಲ್ಲ, ಆ ರೀತಿ ಆಗುತ್ತೆ. ಇದು ಅಷ್ಟೇನೆ, ಸ್ವಲ್ಪ ಹುಷಾರಾಗಿ ತುಪ್ಪ ಕಾಯಿಸ್ಬೇಕು. ಸ್ವಲ್ಪ ಏನಾದರೂ ಇದಾದರೆ ತುಪ್ಪ ಸೀದೋಗ್ಬಿಡುತ್ತೆ, ಅವಾಗ ವೇಸ್ಟ್ ಆಗುತ್ತಲ್ವ. ಹಾಗಾಗಿ ಇಲ್ಲೇ ನಿಂತ್ಕೊಂಡು ತುಪ್ಪನ ಕಾಯಿಸ್ತಾ ಇದ್ದೀನಿ. ಫಸ್ಟು ತುಪ್ಪ ಕಾಯಿಸೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ, ನಾನು ಫಸ್ಟು ತುಪ್ಪನ ಕರಗಿಸೋದಕ್ಕೆ ಒಂದು ಪ್ಲೇಟ್ಗೆ ಎಲ್ಲನೂ ಇಟ್ಕೋತಾ ಇದ್ದೀನಿ. ಕರಗಿಸೋದಕ್ಕೆ ಇಟ್ಬಿಟ್ಟು ಆಮೇಲೆ ಎಲ್ಲನೂ ಹುಡ್ಕೊಳ್ಳೋದಕ್ಕಿಂತ ಫಸ್ಟೇ ಈ ರೀತಿ ಒಂದು ಕಡೆ ಇಟ್ಕೊಂಬಿಟ್ರೆ ಕ್ಷೇಮ ಅಲ್ವಾ. ಹಾಗಾಗಿ ಫಸ್ಟು ನಾನು ಸ್ವಲ್ಪ ಪುಡಿ ಉಪ್ಪನ್ನ ತೊಗೊಂಡಿದ್ದೀನಿ. ನೀವು ಕಲ್ಲುಪ್ಪು ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 3 ಲವಂಗ ಮತ್ತು ಸ್ವಲ್ಪ ಮೆಂತ್ಯ, ಒಂದು ವೀಳ್ಯದೆಲೆ ತೊಗೊಂಡಿದ್ದೀನಿ. ನೀವು ಆದಷ್ಟು ಎಮ್ಮೆ ತುಪ್ಪನ ಕಾಯಿಸ್ತಾ ಇದ್ದೀರಾ ಅಂತ ಅಂದರೆ ಕಂಪಲ್ಸರಿ ಒಂದು ವೀಳ್ಯದೆಲೆನ ಹಾಕಿ. ನಾಟಿ ಹಸುವಿನ ತುಪ್ಪ ಅಷ್ಟೊಂದು ಏನು ಮಂದ ಅಂತ ಅನಿಸಲ್ವಂತೆ, ಎಮ್ಮೆ ತುಪ್ಪ ಜಾಸ್ತಿ ಮಂದ ಅಂತ ಅಂತಾರೆ. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ಒಂದು ವೀಳ್ಯದೆಲೆನ ಹಾಕಿದ್ದೀನಿ. ಸ್ವಲ್ಪ ನನಗೆ ಹುಷಾರಿಲ್ದಿರೋ ಕಾರಣದಿಂದ ನನ್ನ ವಾಯ್ಸೆಲ್ಲ ಹೋಗ್ಬಿಟ್ಟಿದೆ. ಅದನ್ನೆಲ್ಲ ಹಾಕಿ ನೀಟಾಗಿ ಫಸ್ಟು ನಾನು ಏನು ಮಾಡಿದೆ ಅಂದರೆ ಅರಿಶಿನ ಮತ್ತು ಸ್ವಲ್ಪ ಉಪ್ಪು, ಲವಂಗ ಮತ್ತು ವೀಳ್ಯದೆಲೆ ಇಷ್ಟನ್ನು ಹಾಕಿ ಕುದಿಯೋದಕ್ಕೆ ಒಂದು ಕಡೆ ಇಟ್ಬಿಟ್ಟಿದ್ದೀನಿ. ಇಟ್ಬಿಟ್ಟು ಆವಾಗಲೇ ಮೆಂತ್ಯನ ಹುರ್ಕೊಂಡ್ನಲ್ವ, ಆ ಮೆಂತ್ಯನ ಏನು ಮಾಡ್ತಾಯಿದ್ದೀನಿ ಅಂದರೆ ಸ್ವಲ್ಪ ಕುಟಾಣಿಗೆ ಹಾಕಿ ಪುಡಿ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಕಡೆ ಮೆಂತ್ಯ ಹುರಿಯೋದಕ್ಕೆ ಇಟ್ಬಿಟ್ಟು ಆಮೇಲೆ ಅದನ್ನೆಲ್ಲ ಹಾಕಿದ್ದು.
ಮೆಂತ್ಯನ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡೆ ಅಷ್ಟೇನೇನೇನೆ. ಅದನ್ನೊಂದು ಸ್ವಲ್ಪ ಕ್ರಷ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಏಲಕ್ಕಿನೂ ನಾನು ಹಂಗೆ ಡೈರೆಕ್ಟಾಗಿ ಹಾಕಲಿಲ್ಲ, ಅದನ್ನು ಒಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ. ಅದ್ರ ಘಮ ಅಂತೂ ಎಷ್ಟು ಘಮ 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 ಅಂತ ಐತೆ ಗೊತ್ತಾ. ತುಪ್ಪ ಅಂತೂ ತುಂಬ ಚೆನ್ನಾಗಾಗಿದೆ, ಮರಳು ಮರಳಾಗಿ. ಅದು ಆರಿದ ಮೇಲೆ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಇಲ್ಲಿ ತುಪ್ಪ ಕನ್ಕಿಸ್ಬೇಕಾದ್ರೆ ಕೆಳಗಡೆ ಕಷ್ಟ ಅಂತ ಹೇಳ್ತಾರೆ, ಅದೆಲ್ಲ ನೀಟಾಗಿ ಆ ತಪ್ಪಲೆಲೇ, ಅಂದರೆ ನಾವು ಯಾವ ತುಪ್ಪ ಕಾಯಿಸ್ತೀವಿ ಆ ತಪ್ಪಲೆಯಲ್ಲಿ ನೀಟಾಗಿ ಅದು ಕೆಳಗಡೆನೇ ಉಳ್ಕೊಂಡ್ರೆ ತಳದಲ್ಲಿ ತುಪ್ಪ ಚೆನ್ನಾಗಿ ಕಾಯ್ದಿದೆ ಅಂತ ನೋಡಿ ಎಷ್ಟು ಚೆನ್ನಾಗಿದೆ ತುಪ್ಪ ಅಂತಲೂ. ಆರಿದ್ಮೇಲಂತೂ ಹೇಳಿಲ್ವ, ಮರಳು ಮರಳಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ತುಪ್ಪ ಕಾಯಿಸ್ಬೇಕಾದ್ರೆ ಆದಷ್ಟು ಹುಷಾರಾಗಿ ಕಾಯಿಸಿ ನೋಡಿ, ಮಳ್ಳದು ನಿಂತಿದೆ. ಆವಾಗ ನಾನು ಫ್ಲೇಮ್ನ ಆಫ್ ಮಾಡಿದ್ದೀನಿ. ನೋಡಿ ತೋರಿಸ್ತಾ ಇದ್ದೀನಲ್ವ ಎಷ್ಟು ಚೆನ್ನಾಗಿ ಕಾಯ್ದಿದೆ ಅಂತ. ಆ ತಳದಲ್ಲಿ ಎಲ್ಲ ಕಷ್ಟ ನಿಂತ್ಕೊಂಡಿದೆಯಲ್ವ, ಅದು ಅಲ್ಲೇ ನೀಟಾಗಿ ಅದು ಆ ರೀತಿ ಕಲರ್ ಚೇಂಜ್ ಆಗೋವರೆಗೂ ಕಾಯಿಸಿದ್ರೆ ತುಪ್ಪ ಪರ್ಫೆಕ್ಟಾಗಿ ಕಾಯ್ದಿರುತ್ತೆ. ನಾನು ಎಲ್ಲ ಕಾಳುಗಳನ್ನೂ ಒಂದು ಸರಿ ಸೋಸ್ಕೊಂಡಿದ್ದೀನಿ. ಬಟಾಣಿ ಮತ್ತು ಕಡಲೆಕಾಳು ಮತ್ತು ಬಟಾಣಿ ಎರಡು ಒಟ್ಟಿಗೆ ಹಾಕೋಣ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲ ಬೇಡ, ಬಟಾಣಿ ಸ್ವಲ್ಪ ಎಕ್ಸ್ಟ್ರಾ ಆದ್ರೂ ನಾವು ಪಲಾವು ಟೊಮೆಟೊ ಬತ್ಕೆಲ್ಲ ಹಾಕೋಬೋದಲ್ಲ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಕಾಳುಗಳನ್ನು ಸಪ್ರೇಟ್ ನೆನೆಸ್ತಾ ಇದ್ದೀನಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಈ ಮಟ್ಕದ ಕಾಳು ಹೆಸ್ರು ಕಾಳು ಎಲ್ಲ ಹಾಕಿ ಗ್ರೇವಿ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಮಟ್ಕದ ಕಾಳಂತೂ ಟೇಸ್ಟು ಅದು ಹೇಳಲಿಲ್ವ, ಅದ್ರ ಟೇಸ್ಟೇ ಡಿಫ್ರೆಂಟು ಹೆಸ್ರು ಕಾಳಿಗಿಂತನೂ ಅಷ್ಟೇನೇನೆ. ತುಂಬ ಒಳ್ಳೆಯದು ಮಕ್ಕಳಿಗೆ, ಆರೋಗ್ಯಕ್ಕೂ ಅಷ್ಟೇನೆ. ಅದನ್ನು ಮೊಳಕೆ ಕಟ್ಟಿ ಕೊಡೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಜ್ಞಾಪಕ ಶಕ್ತಿ ತುಂಬ ಚೆನ್ನಾಗಿರುತ್ತಂತೆ. ನಾನು ಕಾಳುಗಳನ್ನೆಲ್ಲ ಒಂದು ಕಡೆ ನೆನೆ ಹಾಕಿ ತೊಳೆದು ನೆನೆಸಿ ಪ್ಲೇಟ್ ಮುಚ್ಚಿ ನೀಟಾಗಿ ಒಂದು ಕಡೆ ಇಟ್ಟೆ. ಆಮೇಲೆ ತುಪ್ಪ ಸ್ವಲ್ಪ ಬಿಸಿ ಇದ್ದಂಗೆನೇ, ಅಂದರೆ ಜಾಸ್ತಿ ಸುಡ್ತಾ ಇದ್ದಂಗೆ ಅಲ್ಲ, ಇನ್ನೂ ಸ್ವಲ್ಪ ಬಿಸಿ ಇತ್ತು, ಅದು ಕರಗಿ ಅದರಲ್ಲೇ ಗಟ್ಟಿ ಆಗಲಿಲ್ಲ. ಅಷ್ಟರಲ್ಲಿ ನಾನು ಸೋಸಿ ಎತ್ತಿಟ್ಬಿಡ್ತಾಯಿದ್ದೀನಿ. ಆ ಗಟ್ಟಿ ಆದಮೇಲೆ ತಿರ್ಗಾ ಅದನ್ನು ಬಿಸಿ ಮಾಡಿ ಮತ್ತೆ ತುಪ್ಪ ಕಾಯ್ಸೋಕ್ಕಿಡಬೇಕಲ್ವ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಬಿಸಿ ಇದ್ದಾಗಲೇ ಆ ತುಪ್ಪದ ಬಾಟ್ಲನ್ನ ನಾನು ನೀಟಾಗಿ ತೊಳೆದು ಅದನ್ನು ಒರೆಸಿ ಎತ್ತಿಟ್ಕೊಂಡಿದ್ದೆ. ಬಿಸಿನೀರಲ್ಲಿ ವಾಶ್ ಮಾಡಿ ನೀಟಾಗಿ ನೋಡಿ ತುಪ್ಪನ ಕಾಯಿಸಿ ಅದಕ್ಕೆ ಬಿಟ್ಟು ಒಂದು ಕಡೆ ಅದನ್ನು ಅದ್ರ ಜಾಗಕ್ಕೆ ಅದನ್ನು ಎತ್ತಿಟ್ಬಿಡ್ತಾಯಿದ್ದೀನಿ.
ಕಾಲದ ಮೇಲೆ ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿದ್ದೀವಿ. ಸ್ವಲ್ಪ ರಂಗನಾಥ ಸ್ವಾಮಿಗೆ ಹೋಗೋಣ ಅಂತ ಹೇಳ್ಬಿಟ್ಟು, ನನಗೆ ಮಲ್ಲಿಗೆ ಹೂವು ಮಳ್ಳೆ ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹಾಗಾಗಿ ಇವತ್ತು ಹೂ ಮುಡ್ಕೊಂಡಿದ್ದೀನಿ. ರೆಡಿಯೆಲ್ಲ ಆಗಿದ್ದಾಯಿತು. ಇನ್ನು ನಮ್ಮ ಮನೆಯವ್ರು ರೆಡಿ ಆಗ್ತಾ ಇದ್ದಾರೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ರಂಗನಾಥ ಸ್ವಾಮಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು, ಹೋಗೋದಕ್ಕೆ ಆಗೇ ಇರಲಿಲ್ಲ, ಎಷ್ಟೊಂದು ತಿಂಗಳುಗಳಾಗ್ಬಿಟ್ಟಿತ್ತು ಹೋಗಿ. ಅದಕ್ಕೆ ಇವಾಗ ರಂಗನಾಥ ಸ್ವಾಮಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಅಡುಗೆ ಏನಿಲ್ಲ, ಎಲ್ಲ ಮಾಡಿದ್ದೀನಿ. ಅನ್ನಕ್ಕಿಟ್ಟೆ, ಉಪ್ಸಾರು ಆಗಿದೆ. ಹಾಲೆಲ್ಲ ಕರ್ದಾಕಿ ನಾವು ರೆಡಿ ಆಗೋಷ್ಟರಲ್ಲಿ 7 ಗಂಟೆ ಆಗೇ ಹೋಯಿತು. ಅಡುಗೆ ಎಲ್ಲ ಆಗಿದೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರೋದಷ್ಟೇನೇನೆ.
ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಆಮೇಲೆ ಅಲ್ಲಿಂದ ಬಂದಿದ ತಕ್ಷಣ ಅಡುಗೆ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೆ ಫಸ್ಟೇ ಅಡುಗೆ ಎಲ್ಲ ಮಾಡಿಟ್ಟು ಹಾಲೆಲ್ಲ ಕರ್ದಾಕಿ ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿದ್ದೀವಿ. ನಮ್ಮ ಮನೇಲಿ ಹುಡುಗೀರು ರೆಡಿಯಾಗೋದು ಲೇಟು ಅಂತಾರೆ, ನಮ್ಮ ಮನೇಲಿ ಉಲ್ಟಾ. ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇರುತ್ತಲ್ಲ, ಅವ್ರು ಸ್ವಲ್ಪ ಲೇಟಾಗಿ ರೆಡಿ ಆಗ್ತಾರೆ. ಕೆಲವೊಂದು ಸರಿ ಉಲ್ಟಾ ಆಗುತ್ತೆ, ನಾನು ರೆಡಿ ಆದಾಗ ಅವ್ರು ರೆಡಿಯಾಗಿರಲ್ಲ, ಅವ್ರು ರೆಡಿ ಆದಾಗ ನಾನು ರೆಡಿಯಾಗಿರಲ್ಲ, ಇದೇ ರೀತಿ ಆಗುತ್ತೆ. ಇವತ್ತು ನಾನೇ ಬೇಗ ಬೇಗ, ಅದಕ್ಕೆ ಬೈತಾರೆ ಅಂತ ಹೇಳ್ಬಿಟ್ಟು ನಾನೇ ಫಸ್ಟ್ ರೆಡಿ ಆಗಿಬಿಟ್ಟೆ. ಅವ್ರಿನ್ನೂ ರೆಡಿಯಾಗಿಲ್ಲ. ರಕ್ಷಿ ನೀನೇನು ಟ್ಯೂಷನಿಂದ ಬರ್ತಾನೆ, ಹಂಗೆ ಅವನು ಅಂದವೇ ಕರ್ಕೊಂಡು ಹಂಗೆ ಹೋಗೋದಷ್ಟೇ ನೆನೆ.
ನೋಡಿ, ದೇವಸ್ಥಾನದ ಹತ್ರ ನಾವಿವಾಗ ರೀಚ್ ಆದ್ವಿ. ಇಲ್ಲಿ ನಿಲ್ಲಿಸಿರುವಂಥ ತೇರನ್ನು ಹಿಂದಿನ ದಿನ ಏಕಾದಶಿ ಆಗಿತ್ತಲ್ವ, ಅದ್ರ ಪ್ರಯುಕ್ತ ಈ ತೇರನ್ನು ಎಳೆದಿರುವಂಥದ್ದು. ಆವತ್ತೂ ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಆಚೆಯಿಂದ ಏನೂ ಪೂಜೆ ಸಾಮಾನೇನೂ ತೊಗೊಂಡೋಗ್ಲಿಲ್ಲ. ಯಾಕಂದರೆ ನಾನು ಆಮೇಲೆ ಹೇಳ್ತೀನಿ ಯಾಕೆ ಅಂತ ಹೇಳಿಬಿಟ್ಟು. ಅಲ್ಲಿ ಟೈಮೂ ಆಗಿತ್ತು, ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಏನೂ ಪೂಜೆ ಸಾಮಾನು ತೊಗೊಂಡೋಗಲಿಲ್ಲ, ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಎಷ್ಟೊಂದು ರಶ್ ಇದ್ದಾರೆ ನೋಡಿ ದೇವಸ್ಥಾನದೊಳಗಡೆ ಅಂತೂ ಇನ್ನೂ ಜನ ಇದ್ದಾರೆ. ನಾನು ಎಂಟ್ರೆನ್ಸಲ್ಲಿ ನೋಡಿದಾಗ ಪರವಾಗಿಲ್ವೇ, ಏನಿವತ್ತು ಇಷ್ಟೊಂದು ಜನ ಇದ್ದಾರೆ ಅಂತ ಅಂದ್ಕೊಂಡೆ. ಅಲ್ಲಿ ಒಬ್ಬರು ಅವರೇ ಪೂಜೆ ಮಾಡಿಸಿದ್ರ ಏನು ಅಂತಲೂ ನಾನು ಕರೆಕ್ಟಾಗಿ ಇನ್ಫಾರ್ಮೇಷನ್ ಗೊತ್ತಾಗಲಿಲ್ಲ. ಅವರೇನೇ ಒಳಗಡೆ ಪೂಜೆ ರೂಮ್ ಹತ್ರ ಇದ್ದರು ಅವರು, ಅವರೇನೇ ಹೊರ್ಗಡೆ ಎಲ್ಲ ಎಲ್ಲರಿಗೂ ಪ್ರಸಾದನ ಕೊಡ್ತಾಯಿದ್ರು. ಒಳಗಡೆ ಹೋದ್ವಿ ನಾವು, ಒಳಗಡೆನೂ ಅಷ್ಟೇ ಜನ ರಶ್ ಇದ್ದಾರೆ. ನಾನು ಆಚೆ ಮಾತ್ರ ನೋಡಿ ಎಲ್ಲ ದರ್ಶನ ಆಗೋಗಿದೆ ಅಂತ ಅಂತ ಅಂದ್ಕೊಂಡೆ, ಇಷ್ಟೇ ಜನ ಅಂತ. ಒಳಗಡೆ ಹೋದ್ವಿ. ದೇವ್ರಿಗೆ ಲಾಸ್ಟು ಮಹಾಮಂಗಳಾರತಿ ನಡೀತಾ ಇತ್ತು. ಪೂಜೆ ಮಾಡ್ತಾಯಿದ್ರಲ್ವ, ಹಾಗಾಗಿ ಸ್ವಲ್ಪ ಸ್ಕ್ರೀನ್ ಎಳ್ದಿದ್ರು. ನಾವು ವೇಟ್ ಮಾಡ್ತಾಯಿದ್ವಿ, ಇನ್ನೂ ದರ್ಶನಕ್ಕೆ ಬಿಟ್ಟಿರಲಿಲ್ಲ. ಲಾಸ್ಟು ಪೂಜೆ ಇದು. ಈ ಪೂಜೆ ಆಗಿದ ತಕ್ಷಣ ಪೂಜೆ ಮಾಡಿಬಿಟ್ಟು ದೇವರು ದೇವಸ್ಥಾನನ ಕ್ಲೋಸ್ ಮಾಡಿಬಿಡ್ತಾರೆ. ನಾವೇ ಲಾಸ್ಟ್ ಅಂತ ಹೇಳ್ಬೋದು. ಪೂಜೆಗೆ ಕ್ಯೂವಲ್ಲಿ ಕೂತಿದ್ದೀವಿ, ದೇವ್ರ ದರ್ಶನಕ್ಕೆ ಅಂತ ಹೇಳಿ ಕೂತಿದ್ದೀವಿ. ಒಳಗಡೆ ಪೂಜೆ ಸಾಮಾನು ಏನೂ ತೊಗೊಂಡೋಗ್ಲಿಲ್ಲ ಅಂತ ಹೇಳಿದ್ನಲ್ವ. ಪುರೋಹಿತರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಇವರನ್ನ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಆ ತಾತ ನೋಡಿ ಅವರು ಮಿಸ್ಸಸ್ ಕೈಲಿ ಆಗ್ತಾಯಿಲ್ಲ ಅಂತ ಹೇಳಿ ಕೈ ಹಿಡ್ದು ಬಂದು ಎತ್ಕೊಂಡು ಕರ್ಕೊಂಡೋದ್ರು. ನಾನು ಹಂಗೆ ಅನ್ಕೋತಾ ಇದ್ದೆ, ವಯಸ್ಸಾದರೂ ನಾವು ನಮ್ಮ ಯಜಮಾನ್ರು ಇದೇ ರೀತಿ ಇರಬೇಕಲ್ವ ಅಂತ ಹೇಳ್ಬಿಟ್ಟು. ಅವರು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ. ದರ್ಶನ ಎಲ್ಲ ಅಷ್ಟರಲ್ಲಿ ದರ್ಶನಕ್ಕೂ ಬಿಟ್ಟರು. ದರ್ಶನ ಮಾಡಿಕೊಂಡು ನಾವು ಆಚೆ ಬಂದಿದ್ದೀವಿ. ಯಾಕೆ ನಾನು ಆವಾಗಲೇ ಪೂಜೆ ಸಾಮಾನು ತೊಗೊಂಡೋಗ್ಲಿಲ್ಲ ಅಂದರೆ, ದೇವ್ರಿಗೆ ಪ್ಲಾಸ್ಟಿಕ್ ಇರುವಂಥದ್ದು ಅದನ್ನು ಯಾವುದನ್ನು ಒಳಗಡೆ ಅಲೋ ಮಾಡೋದಿಲ್ಲ. ಇಲ್ಲಿ ನೀವು ಬಿಡುವನ್ನು ತೊಗೊಂಬಂದು ಕೊಟ್ಟರೆ ಅವರು ಹೂನ ಕಟ್ತಾರೆ, ಇಲ್ಲಾಂದರೆ ಇಷ್ಟು ದುಡ್ಡು ಅಂತನೋ ಏನೋ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕೊಟ್ಟರೆ ಆಯಿತು. ಹೊರ್ಗಡೆಯಿಂದ ನಾವು ತೊಗೊಂಬಂದರೆ ಅದರಲ್ಲಿ ಪ್ಲಾಸ್ಟಿಕ್ ಎಲ್ಲ ಹಾಕಿರ್ತಾರಲ್ವ, ಅದು ಯಾವುದನ್ನು ರಂಗನಾಥ ಸ್ವಾಮಿಗೆ ಹಾಕೋದಿಲ್ಲ. ತೋಮಾಲೆನ ಸ್ವತಃ ಪ್ರತಿದಿನ ಇವರೇ ಕಟ್ಟಿ, ಸ್ವತಃ ಇವರೇ ಕಟ್ಟಿ ಪ್ರತಿದಿನ ದೇವ್ರಿಗೆ ಹಾಕುವಂಥ ಪದ್ಧತಿ ಇದೆ ಇಲ್ಲಿ. ಈ ರಂಗನಾಥ ಸ್ವಾಮಿ ತುಂಬಾ ವಿಶೇಷ. ಆ ತಿರುಪತಿ ಬಿಟ್ಟರೆ ಈ ರಂಗನಾಥ ಸ್ವಾಮಿ ನೋಡಬೇಕು ಅಂತ ಹೇಳ್ತಾರೆ, ಅಷ್ಟೊಂದು ವಿಶೇಷ ಇಲ್ಲಿ ರಂಗನಾಥ ಸ್ವಾಮಿ. ಮಾಗಡಿಗೆ ರಂಗನಾಥ ಸ್ವಾಮಿ ಅನ್ನೋದೇ ಒಂದು ವಿಶೇಷ ಅಂತ ಹೇಳ್ಬೋದು.
ಅಲ್ಲಿಂದ ನಾವು ಕೆಳಗಡೆ ಪ್ರಸಾದ ಇಸ್ಕೊಳ್ಳೋಣ ಅಂತ ಹೋದ್ವಿ. ಇನ್ನೇನು ಫುಲ್ಲು ಲಾಸ್ಟು ನಾವೇ ನಿನ್ನೆ, ಪ್ರಸಾದಕ್ಕೂ ಲಾಸ್ಟು ನಾವೇ ಅನಿಸುತ್ತೆ. ನಮ್ಮ ಹಿಂದೆ ಒಂದು ನಾಲ್ಕೈದು ಜನ ಇಸ್ಕೊಂಡ್ರೆ ಅಷ್ಟೇ ನಿನ್ನೆ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದ ಪ್ರಸಾದ ಅಂದರೆ ಕೇಳಬೇಕಾ ಅದ್ರ ಬಗ್ಗೆ. ಪುಳಿಯೋಗರೆ ರಕ್ಷಿಗೆ ಸ್ವಲ್ಪ ಇಷ್ಟ ಆಯಿತು. ಮತ್ತೆ ಹೋದ ಅಷ್ಟರಲ್ಲಿ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಅಲ್ಲಿಂದ ಬರ್ತಾಯಿದ್ವಿ. ನನಗಂತೂ ಜೋಳ ನೋಡಿ, ಈ ಚಳಿಗೆ ಜೋಳ ತಿಂದೇ ಇದ್ದರೆ ಅದ್ರ ಮಜಾ ಇರುತ್ತಾ? ನನಗೆ ಜೋಳ ತಿನ್ನಬೇಕು ಅಂತ ಅನ್ನಿಸ್ತು. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳ್ದೆ, ಮನೆಗೆ ತೊಗೊಂಡೋಗ್ಬಿಡೋಣ, ಇಲ್ಲಿ ಬೇಡ ಅಂಥೇಳಿ. ಅಲ್ಲಿಂದ ನಾವು ರಕ್ಷಿಗೆ ಟಿಕ್ಕಿ ಪುರಿ ಬೇಕು ಅಂತ ಹೇಳ್ದೆ. ನಾವು ರೆಗ್ಯುಲರಾಗಿ ಬರುವಂಥ ಅಂಗಡಿ ಇಲ್ಲೇ ಪಕ್ಕದಲ್ಲೇ ಇದ್ದಿದ್ದು. ನಾವು ಆ ಟರ್ನಿಂಗುಗೆ ಎಂಟ್ರಿ ಆಗ್ತಾಯಿದ್ದಂಗೆ ಲೈಟೆಲ್ಲ ಆಫ್ ಆಯಿತು ಮತ್ತು ಜಾಸ್ತಿ ಬೆಳಕು ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಾನು ಏನು ಅಂತ ಅಲ್ಲಿಗೆ ಬಂದು ನೋಡಿದಾಗ ನಿಜ ನನಗಂತೂ ಶಾಕ್ ಆದಂಗೆ ಆಯಿತು. ಯಾಕಂದರೆ ಪ್ರತಿದಿನ ನಾವು ಅಲ್ಲಿ ಟಿಕ್ಕಿ ಪುರಿ ತಿನ್ನಬೇಕಾದಾಗೆಲ್ಲ ಪಾಪ ಅವರು ನೋಡ್ತಾಯಿದ್ವಿ. ಅವ್ರು ಎಷ್ಟು ಕಷ್ಟಪಟ್ಟು ಪಾಪ ಗಂಡ ಹೆಂಡ್ತಿ ಮಕ್ಕಳು ಎಲ್ಲರೂ ನೈಟ್ ಟೈಮು ಇಡ್ಲಿ, ಪಲಾವು, ಚಿತ್ರಾನ್ನ, ಬೋಂಡ ಬಜ್ಜಿ, ಅವ್ರ ಅಂಗಡಿಲಂತೂ ಸಿಕ್ಕಾಪಟ್ಟೆ ಫೇಮಸ್ಸು ಬೋಂಡ ಬಜ್ಜಿ ಅಂತ ಹೇಳಿದ್ರೆ. ಅಷ್ಟೊಂದು ಪಾಪ ಕಷ್ಟಪಟ್ಟು ಮಾಡ್ತಾಯಿದ್ರು. ಅಲ್ಲಿ ಹತ್ರ ಹೋಗೋದಕ್ಕೆ ಪೊಲೀಸ್ನವರು ಬೇಡ ಬೇಡ ಯಾರೂ ಹೋಗ್ಬೇಡಿ ಅಂತ ಹೇಳ್ತಾಯಿದ್ರು. ಅಲ್ಲೊಂದು ನಾಲ್ಕು ಜನ ಮಾತ್ರ ಆರಿಸುವಂಥವ್ರು ಇದ್ದರು. ಅವ್ರಿಗೆ ಮಾತ್ರ ಅಲ್ಲಿ ಆರಿಸೋದಕ್ಕೆ ಬಿಟ್ಟಿದ್ರು ಅಷ್ಟೇನೇನೆ. ಪೊಲೀಸ್ನವ್ರು ಇಲ್ಲ ಯಾರೂ ಹತ್ರ ಹೋಗ್ಬೇಡಿ, ಅದೇನಾದರೂ ಬ್ಲಾಸ್ಟ್ ಥರ ಆಗಿಬಿಟ್ರೆ ಕಷ್ಟ, ಬೇಡ ಯಾರೂ ಹೋಗ್ಬೇಡಿ ಅಂತ ಫೈರ್ ಇಂಜಿನ್ಗೂ ಫೋನ್ ಮಾಡಿದರು. ಅವ್ರೇನು ಆನ್ the way ಅಷ್ಟರಲ್ಲೇ ಬರ್ತಾಯಿದ್ರು. ಅವರು ಪೊಲೀಸ್ನವ್ರು ಇಲ್ಲ ಯಾರೂ ಹತ್ರ ಹೋಗ್ಬೇಡಿ, ಎಲ್ಲರೂ ದೂರನೇ ಇರಿ, ಸಾಕಲ್ಲ ನಾಲ್ಕು ಜನ ಕೆಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಬಂದು ಪಾಪ ಅವ್ರಿಗೇನು ಅಪಾಯ ಆಗದೇ ಇರೋ ರೀತಿ ಕರೆಕ್ಟ್ ಟೈಮ್ಗೆ ಫೈರ್ ಇಂಜಿನವ್ರು ಬಂದು ಎಲ್ಲನೂ ಆರಿಸಿ ಪಾಪ ಅವ್ರಿಗೆ ಅನುಕೂಲ ಮಾಡಿಕೊಟ್ರು. ಅವ್ರನ್ನ ನೋಡಿ ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕಂದರೆ ಅವ್ರು ಎಷ್ಟೊಂದು ಪಾಪ ಕಷ್ಟಪಟ್ಟು ಮಾಡ್ತಾಯಿದ್ರು. ನಾವು ಅವ್ರನ್ನ ತುಂಬ ಹತ್ರದಿಂದ ನೋಡಿದ್ವಿ. ದೂರದಿಂದ ನೋಡಿದರೆ ಏನೂ ಅನಿಸ್ತಿರ್ಲಿಲ್ಲ. ಅವ್ರಿಗಾದಾಗ ಎಲ್ಲೋ ಪಾಪ ನಮ್ಮ ಹತ್ರದವ್ರಿಗೆ ಆ ರೀತಿ ಆಯ್ತೇನೋ ಅಂತ ಅನ್ನಿಸ್ತಾಯಿತ್ತು. ಅದು ಆರಿಸೋದಕ್ಕೆ ಟ್ರೈ ಮಾಡಿದಷ್ಟು ನೋಡಿ ಎಷ್ಟು ಜಾಸ್ತಿನೇ ಆಗ್ತಾಯಿತ್ತದು, ಕಮ್ಮಿ ಆಗಲೇ ಇಲ್ಲ. ತಣ್ಣೀರು ಗೋಣಿ ಚೀಲಕ್ಕೆ ತಣ್ಣೀರು ಹಾಕಿ ಅದ್ರ ಮೇಲೆ ಎಸೆದ್ರೆ ಕಮ್ಮಿ ಆಗುತ್ತೆ ಅಂತ ಪಾಪ ಅವ್ರು ಎಷ್ಟೊಂದೆಲ್ಲ ಟ್ರೈ ಮಾಡ್ತಾಯಿದ್ದಾರೆ, ಅದು ಆಗಲೇ ಇಲ್ಲ. ಲಾಸ್ಟ್ಗೆ ಫೈಯರ್ ಇಂಜಿನವರೇ ಬಂದು ಅದನ್ನು ಕೆಡಿಸಿದ್ರು. ಪಾಪ ಕಷ್ಟಪಟ್ಟು ಮಾಡೋರಿಗೆ ಈ ರೀತಿ ಎಲ್ಲ ಆದಾಗ ನಿಜವಾಗ್ಲೂ ಬೇಜಾರಾಗುತ್ತಲ್ವ. ಎಷ್ಟೆಷ್ಟೋ ಕೊಳ್ಳೆ ಹೊಡೆದು ಮಡ್ಕೊಂಡಿರೋರಿಗೆ ದೇವರು ಏನನ್ನು ಕೊಡಲ್ಲ, ಕಷ್ಟಪಟ್ಟು ಮಾಡೋರಿಗೆ ಯಾವಾಗಲೂ ಕಷ್ಟನೇ ಕೊಡ್ತಾನೆ ಅಂತ ಅನ್ನಿಸ್ತು ನನಗಂತೂ.